ಹಲೋ ಕನ್ನಡಿಗರೇ, ಇದನ್ನ ಮಾರಾಟ ಮಾಡುವುದರಿಂದ ನೀವು ದಿನಕ್ಕೆ 30ರಿಂದ 40 ಸಾವಿರ ಪ್ರಾಫಿಟೇಬಲ್ ಬಿಸ್ನೆಸ್ ಮಾಡಬಹುದು. ನಿಮಗೆ ಇನ್ಕಮ್ ಪರ್ ಡೇ 1 ಲಕ್ಷದಿಂದ 2 ಲಕ್ಷ ತನಕ ಆಗುತ್ತೆ, ಪಕ್ಕ ಗ್ಯಾರಂಟಿಯಿಂದ ಹೇಳ್ತೇನೆ. ಹೇಗೆ ರೈತರು ದೇಶದ ಬೆನ್ನೆಲುಬಾಗಿರುತ್ತಾರೋ ಅದೇ ರೀತಿ ಗೊಬ್ಬರಗಳು ಕೂಡ ರೈತನ ಸ್ನೇಹಿತನಾಗಿರುತ್ತಾರೆ. ಅದು ರಾಸಾಯನಿಕ ಗೊಬ್ಬರ ಆಗಿರಲಿ ಅಥವಾ ಸಾವಯವ ಗೊಬ್ಬರಗಳಾಗಿರಲಿ. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲ ರಾಸಾಯನಿಕ ಗೊಬ್ಬರಗಳು. ಇವೆಲ್ಲ ಫರ್ಟಿಲೈಸರ್ಸ್, ಹರ್ಬಿಸೈಡ್ಸ್, ಇನ್ಸೆಕ್ಟಿಸೈಡ್ಸ್ ಅಂದ್ರೆ ಕೀಟನಾಶಕಗಳು, ಕಳೆನಾಶಕಗಳು, ಗೊಬ್ಬರಗಳು, ಈ ರೀತಿ ಫರ್ಟಿಲೈಸರ್ಸ್ ಇರ್ತವೆ. ಇದನ್ನ ಮಾರಾಟ ಮಾಡ್ಬೇಕಂದ್ರೆ ಅದಕ್ಕೆ ಕೂಡ ಒಂದು ಲೈಸೆನ್ಸ್ ಬೇಕಾಗುತ್ತೆ. ಕೇವಲ 3 ವರ್ಷ ಅಗ್ರಿಕಲ್ಚರ್ ಡಿಗ್ರಿ ಮಾಡ್ಕೋರಿ. ಅದರಲ್ಲಿ ಬಯೋಟೆಕ್ನಾಲಜಿ, ಬಯೋಕೆಮಿಸ್ಟ್ರಿ ಇದರೆಲ್ಲ ನಿಮ್ಮ ಡಿಗ್ರಿಯನ್ನ ಮುಗಿಸಿ. ಸೊ ಈ ರೀತಿ ಬಿಸ್ನೆಸ್ ನೀವು ಮಾಡೋದ್ರಿಂದ ಅಗ್ರಿಕಲ್ಚರ್ ಮತ್ತೆ ಮೆಡಿಕಲ್ ಫೀಲ್ಡ್ ಇದು ಯಾವತ್ತೂ ಕೂಡ ಬಂದಾಗುವ ಬಿಸ್ನೆಸ್ ಅಲ್ಲ. ಅಂದ್ರೆ ಮೆಡಿಕಲ್ ಅಲ್ಲಿ ನೀವು ಔಷಧಿಯನ್ನು ಖರೀದಿಸ್ತೀರಿ, ನಿಮ್ಮ ಜೀವಕ್ಕೆ ಏನಾದರೂ ಹಾನಿ ಆದರೆ ಅದಕ್ಕೋಸ್ಕರ ಔಷಧಿ ಖರೀದಿಸ್ತೀರಾ ಮತ್ತೆ ಅದನ್ನ ಸರಿಪಡಿಸ್ತೀರಾ. ಅದೇ ರೀತಿ ಕೂಡ ಇದು ಅಂದ್ರೆ ಹೊಲದಲ್ಲಿ ಬೆಳೆಯುತ್ತಿರುವ ಬೆಳೆಗಳಿಗೆ ಏನಾದರೂ ಹಾನಿ ಆದರೆ ಈ ರೀತಿಯಲ್ಲಿ ಹರ್ಬಿಸೈಡ್ಸ್, ಇನ್ಸೆಕ್ಟಿಸೈಡ್ ಎಲ್ಲ ಇರ್ತವೆ. ಅಂದ್ರೆ ಕೀಟನಾಶಕಗಳು, ಕಳೆನಾಶಕಗಳ ಔಷಧಿ ಇರ್ತವೆ. ನೀವು ಈ ಬಿಸ್ನೆಸ್ ಮಾಡ್ತೀರಾ ಅಂದಮೇಲೆ ಒಂದು ಏರಿಯಾನ ಡಿಸೈಡ್ ಮಾಡಿ. ಆ ಏರಿಯಾದಲ್ಲಿ ಪಾಪ್ಯುಲೇಷನ್, ರೈತರ ಪಾಪ್ಯುಲೇಷನ್ ಜಾಸ್ತಿ ಇರಬೇಕು. ಅಲ್ಲಿ ಸೈಡ್ ಎಲ್ಲೂ ಕೂಡ ಗೊಬ್ಬರದ ಶಾಪ್ಗಳು ಇರಬಾರ್ದು. ಯಾಕಂದ್ರೆ ನೀವು ಕೂಡ ಮೋರ್ ಪ್ರಾಫಿಟೇಬಲ್ ಮಾಡಬಹುದು. ಅದಕ್ಕೋಸ್ಕರ ಕೇವಲ ಔಷಧಿ ಅಂಗಡಿ ಹಾಕಿದ ಮೇಲೆ ಅದನ್ನ ಪ್ರಾಫಿಟೇಬಲ್ ಆಗುತ್ತೆ ಅಂತ ಹೇಳಿ ಬರಲ್ಲ. ಯಾಕಂದ್ರೆ ಜನ ಬರ್ತಾರೆ, ಮತ್ತೆ ಅದನ್ನ ಹೆಂಗ್ ಸೇಲ್ ಮಾಡಬೇಕು ಅಥವಾ ಸ್ಟಾಕ್ ಇದ್ದಿದ್ದನ್ನ ಹಂಗೆ ಇರ್ತದೆ, ಮಾರಾಟ ಮಾಡ್ಲಿಕ್ಕೆ ಸ್ವಲ್ಪ ಇದಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಮೊದಲೇ ಹೇಳ್ತೇನೆ, ನೀವು ಸೀಸನ್ ವೈಸ್ ಏನೇನ್ ಬೇಕಾಗುತ್ತೆ, ಯಾವ ಗೊಬ್ಬರ ಬೇಕಾಗುತ್ತೆ ಅದನ್ನಷ್ಟೇ ನೀವು ಖರೀದಿಸಿ ಅದನ್ನ ಸೇಲ್ ಮಾಡುವಂತ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಅಂದ್ರೆ ಮುಂಜಾಗ್ರತೆ ಕ್ರಮಗಳು ನಿಮ್ಮಲ್ಲಿ ಇರಬೇಕು. ಅಂದ್ರೆ ಈ ಸೀಸನ್ ಅಲ್ಲಿ ಎಲ್ಲರೂ ನೀವು ಎಲ್ಲ ಕೂಡ ಒಂದೇ ಸಲ ತರ್ತೇನೆ, ಒಂದೇ ಸಲ ಮಾರಾಟ ಮಾಡ್ತೇನೆ ಅಂದಮೇಲೆ ಇದೆಲ್ಲ ಆಗೋದಿಲ್ಲ. ಕೇವಲ ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಅದನ್ನು ರೈತರಿಗೆ ತಕ್ಕಂತೆ, ಬೆಳೆಗಳಿಗೆ ತಕ್ಕಂತೆ ಯಾವ ಔಷಧಿಗಳು ಬೇಕು ಆ ಔಷಧಿಗಳನ್ನು ತಂದಿಟ್ಟುಕೊಂಡು ಮಾರಾಟ ಮಾಡುವುದರಿಂದ ನೀವು ಮೋರ್ ಪ್ರಾಫಿಟೇಬಲ್ ಬಿಸ್ನೆಸ್ ಮಾಡಬಹುದು. ಇದಕ್ಕೋಸ್ಕರ ನಿಮ್ಮ ಹತ್ರ ದುಡ್ಡಿಲ್ಲ ಅಂದಮೇಲೆ, ನಿಮ್ಮ ಹತ್ರ ಡಿಗ್ರಿ ಇದೆ ಅಂದಮೇಲೆ ನೀವು ಗೌರ್ಮೆಂಟ್ ಬ್ಯಾಂಕ್ನಿಂದ ಲೋನ್ ಕೂಡ ತೆಗೆದುಕೊಳ್ಳಬಹುದು ಮತ್ತೆ ನೀವು ಬಿಸ್ನೆಸ್ ಕೂಡ ಸ್ಟಾರ್ಟ್ ಕೂಡ ಮಾಡಬಹುದು.